ಅಫ್ಘಾನಿಸ್ತಾನದಲ್ಲಿ ಕಂಡು ಕೇಳರಿಯದ ಭೀಕರ ಭೂಕಂಪ ಸಂಭವಿಸಿದೆ. ಘೋರ ಭೂಕಂಪಕ್ಕೆ ಎಂಟುನೂರಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಪ್ರಬಲ ತೀವ್ರತೆಯ ಭೂಕಂಪದಿಂದ ಕಟ್ಟಡಗಳು ಧರೆಗುರುಳಿದಾವೆ. ಅವಶೇಷಗಳ ಅಡಿಯಲ್ಲಿ ಸಿಲುಕಿದವರನ್ನು ರಕ್ಷಿಸಲಾಗ್ತಾ ಇದೆ. ಅಫ್ಘಾನ್ ದುರಂತಕ್ಕೆ ಪ್ರಧಾನಿ ಮೋದಿ ಕೂಡ ಸಂತಾಪ ಸೂಚಿಸಿದ್ದು, ಭಾರತ ಅಗತ್ಯ ನೆರವುಗಳನ್ನು ನೀಡಲಿದೆ ಅನ್ನುವಂತಹ ಭರವಸೆ ಕೊಟ್ಟಿದ್ದಾರೆ.
ಮೂರು ಗಂಟೆ ನಾಲ್ಕು ಸಲ ಕಂಪನ, ಎಂಟುನೂರು ಜನರ ಸಾವು. ಘೋರ ಭೂಕಂಪಕ್ಕೆ ಅಫ್ಘಾನಿಸ್ತಾನ ದೇಶವೇ ತತ್ತರ. ಅಫ್ಘಾನಿಸ್ತಾನದಲ್ಲಿ ಕಂಡು ಕೇಳರಿಯದ ಭೀಕರ ಭೂಕಂಪ ಸಂಭವಿಸಿದೆ. ಎಂಟುನೂರಕ್ಕೂ ಹೆಚ್ಚು ಜನರ ಜೀವ ಹೋಗಿದೆ. ನಿನ್ನೆ ರಾತ್ರಿ ಹನ್ನೊಂದು ನಲವತ್ತೇಳಕ್ಕೆ ಅಫ್ಘಾನಿಸ್ತಾನದ ಜಲಾಲಾಬಾದ್ನಲ್ಲಿ ಭೂಕಂಪವಾಗಿದ್ದು, ರಿಕ್ಟರ್ ಮಾಪಕದಲ್ಲಿ ಆರು ಪಾಯಿಂಟ್ ಮೂರರ ತೀವ್ರತೆಯಲ್ಲಿ ಭೂಮಿ ಕಂಪಿಸಿದೆ. ಕಣ್ಣೆದುರೇ ಕಟ್ಟಡಗಳು ತರಗೆಲೆಯಂತೆ ನೆಲಕ್ಕೆ ಉರುಳಿ ಬಿದ್ದು ಎಂಟುನೂರಕ್ಕೂ ಹೆಚ್ಚು ಜನ ಪ್ರಾಣ ಬಿಟ್ಟಿದ್ದಾರೆ. ಮನೆಯಲ್ಲಿದ್ದವರು, ಮನೆಯ ಹೊರಗೆ ನಿಂತಿದ್ದವರು ಅಯ್ಯೋ ಅಯ್ಯೋ ಅಂತ ಕಿರುಚಾಡ್ತಿರೋ ದೃಶ್ಯಗಳು ಭೀಕರವಾಗಿತ್ತು. ಜಲಾಲಾಬಾದ್ನ ನೂರ್ಗುಲ್, ಸೋಕಿ, ವಟ್ಪೂರ್, ಮನೋಗಿ ಮತ್ತು ಚಪದರೆ ಜಿಲ್ಲೆಗಳಲ್ಲಿ ಈ ಭೂಕಂಪ ಸಂಭವಿಸಿದೆ. ಪಾಕಿಸ್ತಾನದ ಖೈಬರ್ ಪಖ್ತುಂಖ್ವಾ ಪ್ರದೇಶದ ಗಡಿಯುದ್ದಕ್ಕೂ ಇದ್ದ ಸಾವಿರಾರು ಮಣ್ಣಿನ ಕಲ್ಲಿನ ಮನೆಗಳು ಕುಸಿದಿವೆ. ಇಡೀ ಊರಿಗೆ ಊರೇ ಸ್ಮಶಾನವಾಗಿ ಹೋಗಿವೆ. ಕಟ್ಟಡದ ಅವಶೇಷಗಳಡಿ ಸಿಲುಕಿದವರ ಹುಡುಕಾಟ ನಡೆಯುತ್ತಿದೆ. ಬೆಟ್ಟಗುಡ್ಡಗಳ ಮೇಲಿನಿಂದ ಗಾಯಗೊಂಡವರನ್ನ ಸ್ಥಳೀಯ ಜನ ಹೆಗಲ ಮೇಲೆ ಹೊತ್ಕೊಂಡು ಬರ್ತಿದ್ದಾರೆ. ಅಫ್ಘಾನಿಸ್ತಾನ ಸರ್ಕಾರ ಸುಮಾರು ನಲವತ್ತು ಸೇನಾ ಹೆಲಿಕಾಪ್ಟರ್ಗಳನ್ನ ರಕ್ಷಣೆಗೆ ನಿಯೋಜಿಸಿದೆ. ಹೆಲಿಕಾಪ್ಟರ್ಗಳ ಮೂಲಕ ಗಾಯಾಳುಗಳನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಕೆಲಸವಾಗ್ತಿದೆ. ಎರಡೂವರೆ ಸಾವಿರ ಜನರಿಗೆ ಗಾಯ, ಮುನ್ನೂರ ಐವತ್ತು ಜನರ ಸ್ಥಿತಿ ಗಂಭೀರ. ಅಫ್ಘಾನಿಸ್ತಾನದಲ್ಲಿ ಪ್ರತಿ ಬಾರಿ ಭೂಕಂಪ ಸಂಭವಿಸಿದಾಗಲೂ ನೂರಾರು ಜನ ಪ್ರಾಣ ಚೆಲ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲೂ ಇದೇ ರೀತಿ ಭೂಕಂಪವಾಗಿ ಸಾವಿರದ ಐವತ್ತು ಜನರ ಜೀವ ಹೋಗಿತ್ತು. ಕಳೆದ ವರ್ಷವೂ ಭೂಕಂಪವಾಗಿ ಇನ್ನೂರ ನಲವತ್ತಕ್ಕೂ ಹೆಚ್ಚು ಜನ ಪ್ರಾಣ ತೆತ್ತಿದ್ರು. ಇವತ್ತು ಮತ್ತೆ ಜಲಾಲಾಬಾದ್ ಸುತ್ತಲೂ ಭೂಕಂಪವಾಗಿ ಎಂಟುನೂರಕ್ಕೂ ಹೆಚ್ಚು ಸಾವಾಗಿದೆ. ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನರಿಗೆ ಗಾಯವಾಗಿದ್ದು ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರವಾಗಿದೆ. ಕೆಲವರಿಗೆ ಕೈಗಳೇ ಇಲ್ಲ, ಇನ್ನು ಕೆಲವರ ಕಾಲುಗಳೇ ನಜ್ಜುಗುಜ್ಜಾಗಿವೆ. ಭಾರತ ಸೇರಿ ವಿಶ್ವವೇ ಅಫ್ಘನ್ ಭೂಕಂಪಕ್ಕೆ ಸಂತಾಪ. ದುರಂತವೆಂದ್ರೆ ಭೂಕಂಪದ ಜಾಗಕ್ಕೆ ಹೋಗೋದಕ್ಕೆ ರಸ್ತೆಗಳೇ ಇಲ್ಲವಾಗಿದೆ. ಕರೆಂಟ್ ಕಟ್ಟಾಗಿದೆ. ಮೊಬೈಲ್ ಟವರ್ಗಳು ನೆಲಕಚ್ಚಿದ್ದು ಸಂವಹನ ವ್ಯವಸ್ಥೆ ಸಂಪೂರ್ಣವಾಗಿ ಸ್ಥಗಿತವಾಗಿ ರಕ್ಷಣಾ ಕಾರ್ಯಕ್ಕೆ ಅಡ್ಡಿಯುಂಟಾಗಿದೆ. ಸರ್ಕಾರ ಮತ್ತು ಇತರ ಸಹಾಯ ಸಂಸ್ಥೆಗಳು ಸಂತ್ರಸ್ತರಿಗೆ ನೆರವು ನೀಡಲು ಮುಂದಾಗಿವೆ. ಆಹಾರ, ನೀರು, ಬಟ್ಟೆ ಮತ್ತು ಔಷಧಿಗಳನ್ನು ಒದಗಿಸಲು ಪ್ರಯತ್ನಿಸುತ್ತಿವೆ. ಇನ್ನು ಪ್ರಧಾನಿ ಮೋದಿ ಕೂಡ ಟ್ವೀಟ್ ಮಾಡಿ ಭೂಕಂಪದಿಂದ ಆದ ಸಾವು ನೋವಿಗೆ ಸಂತಾಪ ಸೂಚಿಸಿದ್ರು.
ಅಫ್ಘಾನಿಸ್ತಾನದಲ್ಲಿ ಸಂಭವಿಸಿದ ಭೂಕಂಪದಿಂದ ಉಂಟಾದ ಜೀವಹಾನಿಯಿಂದ ತೀವ್ರ ದುಃಖಿತನಾಗಿದ್ದೇನೆ. ಈ ಕಷ್ಟದ ಸಮಯದಲ್ಲಿ ಮೃತರ ಕುಟುಂಬಗಳೊಂದಿಗೆ ಭಾರತ ಸದಾ ನಿಲ್ಲಲಿದೆ. ಗಾಯಗೊಂಡವರು ಶೀಘ್ರವಾಗಿ ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸುತ್ತೇನೆ. ಬಾಧಿತರಿಗೆ ಸಾಧ್ಯವಿರುವ ಎಲ್ಲ ಮಾನವೀಯ ನೆರವು ಮತ್ತು ಪರಿಹಾರವನ್ನು ಒದಗಿಸಲು ಭಾರತ ಸಿದ್ಧವಾಗಿದೆ. ವಿದೇಶಾಂಗ ಸಚಿವ ಜೈಶಂಕರ್ ಅಫ್ಘಾನಿಸ್ತಾನ ಸರ್ಕಾರದ ಜೊತೆ, ವಿದೇಶಾಂಗ ಸಚಿವರ ಜೊತೆ ಫೋನ್ ಮೂಲಕ ಮಾತುಕತೆ ನಡೆಸಿದ್ದು, ಅಗತ್ಯ ನೆರವು ನೀಡುವ ಭರವಸೆ ನೀಡಿದ್ದಾರೆ. ಅಮೆರಿಕಾದ ಜಿಯಾಲಜಿ ಸಂಸ್ಥೆ ಪ್ರಕಾರ ಒಂದೇ ರಾತ್ರಿಯಲ್ಲಿ ನಾಲ್ಕು ಸಲ ಭೂಮಿ ಕಂಪಿಸಿದ್ದೇ ಇಷ್ಟು ದೊಡ್ಡ ಸಾವು ನೋವಿಗೆ ಕಾರಣ. Bureau report, news eighteen.